ಪರಮ ಪೂಜ್ಯರಾದ ಆಚಾರ್ಯರೇ, ಒಂದು ವಿಚಿತ್ರವಾದ ವರ್ತಮಾನವನ್ನು ಕೇಳಿದ್ರ. ರಾಜ್ಯ ಕೋಶಾದಿಗಳನ್ನು ಕಳೆದುಕೊಂಡು ಸೈನ್ಯದ ಸಹಾಯವಿಲ್ಲದೆ ಆ ಕೃಷ್ಣನನ್ನು ನಂಬಿಕೊಂಡಿರುವ ಪಾಂಡವರು ನಾಚಿಕೆ ಇಲ್ಲದೆ ಅರ್ಧ ರಾಜ್ಯವನ್ನು ಕೇಳಿದರಂತೆ. ಅರಣ್ಯದಲ್ಲಿ ಅನಾಗರಿಕರಂತೆ ವಾಸ ಮಾಡಿಕೊಂಡಿರುವ ಅಟ್ಟಹಾಸ ತಾತ ಎಷ್ಟರ ಮಟ್ಟಿಗೆ ಇದೆ ಎಂದು ನೋಡಿದ್ರ.
ದುರ್ಯೋಧನ, ಪಾಂಡವರಿಗೆ ನ್ಯಾಯವಾಗಿ ಅರ್ಧ ರಾಜ್ಯದ ಕೊಂಡೆವರೆ.
ಯುದ್ಧವೇ ಸಿದ್ಧವಲ್ಲವೇ?
ತಾತ, ಏನು ಹೇಳಿದ್ರಿ? ಯುದ್ಧವೇ ಯುದ್ಧ, ಅದಕ್ಕೆ ನಾನು ಸದಾ ಸಿದ್ಧ. ನನ್ನ ಬಳಿ 11 ಅಕ್ಷರಿ ಸೈನ್ಯ ದಳವಿತ್ತು. ಆದರೆ ಯುದ್ಧಕ್ಕೆ ಸಿಕ್ಕಿದ ಆ ಪಾಂಡವರು ಮೋದಿಸಿದ ಆನೆಯ ಕಾಲಿಗೆ ಸಿಕ್ಕಿದ ಬಾಳೆಯಂತೆ ಪಾಂಡವರ ರಣಯಜ್ಞವನ್ನು ಪ್ರಾರಂಭಿಸಲು ಸರಿಯಾದ ಕ್ರಮ ಪ್ರೇಕ್ಷಕನಾರು.
ಗಂಡು ರುಂಡವನ್ನು ತುಂಡರಸಬಲ್ಲ ನಮ್ಮ ಮಹಾವೀರ ಶೂರ ಕರ್ಣನಿಲ್ಲವೇ ಅಗ್ರಜ?
ಪರಮ ಪೂಜ್ಯರಾದ ಭೀಷ್ಮ ದ್ರೋಣಾದಿಗಳ ಕಣ್ಣ ಮುಂದೆ ಬೆಳೆದ ನನಗೇತಕ್ಕೆ ಅದರ ಚಿಂತೆ?
ಚಕ್ರವರ್ತಿಗೆ ಜಯವಾಗಲಿ. ಪುರುಷೋತ್ತಮನು ದಯ ಮಾಡಿಸುತ್ತಿರುವರು.
ಪುರುಷೋತ್ತಮ, ಓ ಪುರುಷೋತ್ತಮ, ಯಾರಿಗೆ ಪುರುಷೋತ್ತಮ? ರಾಜಾದಿರಾಜನು, ಪುರುಷ ಶ್ರೇಷ್ಠನೂ ಆದ ಈ ಜನದಂತಮಲ್ಲ ಗೌರವೇಶ್ವರ ಆ ಗೋಪಾಲಕನು ಪುರುಷೋತ್ತಮನು. ಪಾಂಡವ ಮಿತ್ರನಾದ ಮೋಸಗಾರ ನೇರವಾಗಿ ನನ್ನ ಮನೆಗೆ ಬಾರದೆ ತನ್ನ ಹುಟ್ಟುಗುಣಕ್ಕನುಸಾರವಾಗಿ ಓರ್ವ ದಾಸಿ ಪುತ್ರನಾದ ವಿದುರ ಮನೆಗೆ ಹೋದನಂತೆ. ಛೇ!
ದುರ್ಯೋಧನ, ಪಾಂಡವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೇಳಲು ಶ್ರೀಕೃಷ್ಣ ಪರಮಾತ್ಮನು ರಾಯಭಾರಿಯಾಗಿ ಬರುತ್ತಿರುವನಲ್ಲದೆ ನಿನ್ನಲ್ಲಿ ಯಾಚನೆಗಾಗಿ ಬರ್ತಿಲ್ಲ ದುರ್ಯೋಧನ.
ಯಾರು? ಯಾರು ಮಾತನಾಡ? ಇದು ಮಹಾಶಯರು ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಡಬೇಕು. ಅದನ್ನು ಚಕ್ರವರ್ತಿಯಾದ ನಾನು ನಿಮ್ಮಿಂದ ಕೇಳಿ ತಿಳಿದುಕೊಳ್ಳಬೇಕು.
ದುರ್ಯೋಧನ, ಬಲವಂತನಾದ ನಿನಗೆ ನ್ಯಾಯವೂ ಅಧೀನವೋ ಅಥವಾ ನ್ಯಾಯಕ್ಕೆ ಸರ್ವರು ಅಧೀನರೋ? ದುರ್ಯೋಧನ, ರೋಗಿಗೆ ಅಪಥ್ಯವನ್ನು ರುಚಿಸಿದಂತೆ ಪಥ್ಯವು ಎಂದಿಗೂ ರುಚಿಸುವುದಿಲ್ಲ ದುರ್ಯೋಧನ.
ಮರಣಕಾಲವು
ನಿನ್ನ ಮರಣ ಕಾಲವು ಸಂಭವಿಸುತ್ತಿರುವುದರಿಂದ, ಸಮೀಪಿಸುತ್ತಿರುವುದರಿಂದ ನಿನಗೆ ನಿನ್ನ ಬುದ್ಧಿ ಈ ರೀತಿ ವಿಕಲ್ಪಗೊಳ್ಳುತ್ತಿರುವುದು ದುರ್ಯೋಧನ.
ಸಕಲ ವೀರರಿಂದ ಪರಿವೃತನಾದ ಈ ಚಕ್ರವರ್ತಿಗೆ ಓರ್ವ ದಾಸಿ ಪುತ್ರನಾದ ನೀತಿ ವಚನ. ಏ ಮಹಾವಚನ, ದುಶ್ಯಾಸನ! ಏ ವಿದುರನು ಹಿರಿಯನು, ಓಜನು ಎಂದು ಸಾಗೆಯಿಂದ ಸುಮ್ಮನೆ ಇದ್ದ ಮಾತ್ರಕ್ಕೆ ರಾಜಸ್ಥಾನವೆಂಬ ಗೌರವವನ್ನು ಮಾತನಾಡುತ್ತಿರುವ ಈ ಕೂಡಲೇ
ಎಲ್ಲವೋ ವಿದ್ರೋಹ, ನಮ್ಮಣ್ಣನಿಗೆ ಎದುರು ಮಾತಾಡೋಷ್ಟು ಸತ್ತ ಈ ಸಭೆಯನ್ನು ಬಿಟ್ಟು ಹೊರಡು, ಇಲ್ಲವಾದರೆ ಅನರ್ಥವಾಗುವುದು.
ದುರ್ಯೋಧನ, ನನ್ನನ್ನು ಸಭೆಯನ್ನು ಹೊರದೂಡುವಷ್ಟು ಸಾಮರ್ಥ್ಯ ಉಂಟಾಯ್ತು ನಿನಗೆ. ನೀನು ಎಷ್ಟೇ ಯೋಗ್ಯನಾದರೂ ನನಗೆ ತಿಳಿದಿರುವ ನ್ಯಾಯ ನೀತಿಯನ್ನು ಎಳೆಯುತ್ತಿರಬೇಕು. ಪಾಪಿ ಶ್ರೀಕೃಷ್ಣ ಪರಮಾತ್ಮನನ್ನು ಸರಿದಾಗ್ತಿರುವ ನಿನ್ನ ನಾಲಿಗೆಯು ಸೇತುವಾಗಬಾರದೆ.
ದ್ರೌಪದಿಯ ವಸ್ತ್ರಾಪರಣ ಕಾಲದಲ್ಲಿ
ಹಿಂದೆ ದ್ರೌಪದಿಯ ವಸ್ತ್ರಾಪಹರಣ ಕಾಲದಲ್ಲಿ ಭೀಮನ ತೊಡೆಯನ್ನು ಪರಿಹರಿಸಿಕೊಳ್ಳುವಾಗ ಅದನ್ನು ತಡೆಯಲು ಇಟ್ಟಿದ್ದ ಈ ಬಿಲ್ಲನ್ನು ಈಗಲೇ ಮುರಿದು ಬಿಸಾಡಬೇಕು.
ಪ್ರಮಾದವಾಯಿತು, ಪ್ರಮಾದವಾಯಿತು. ಪರಮ ಪೂಜ್ಯರಾದ ವಿದುರನನ್ನು ಅಪಹಾಸ್ಯಕ್ಕೀಡು ಮಾಡಿ ಮಿತ್ರ, ಸರ್ವೋತ್ತಮವಾದ ಬಿಲ್ಲಿನ ಸಹಾಯವನ್ನೇ ಕಳೆದುಕೊಂಡೆಯಲ್ಲ. ಪರಮ ಪೂಜ್ಯರಾದ ವಿದುರನು ಧನುರ್ಧಾರಿಯಾಗಿ ಯುದ್ಧರಂಗದಲ್ಲಿ ನಿಂತಿದ್ದರೆ ಅವರನ್ನು ಜಯಿಸುವವರು ಈ ಮೂರು ಲೋಕಗಳಲ್ಲಿ ಯಾರೂ ಇರಲಿಲ್ಲ. ಅದು ನಿನಗೆ ತಿಳಿಯದಂತಾಯ್ತಲ್ಲ ಮಿತ್ರ.
ಕರ್ಣ, ಶಕ್ತಿ ಬೇರೆ ನೀನು ಹೆದರುವಂತಾಯ್ತಲ್ಲ. ಈ ವಿದುರನು ಎಂದು ತಾನೇ ಬಿಲ್ಲನ್ನು ಹಿಡಿದು ಯುದ್ಧ ಮಾಡಿದಾನು. ಆತನ ಬಿಲ್ಲಿನಿಂದ ನಮಗಾಗುವ ಪ್ರಯೋಜನವಾದರೇನು? ಹೋಗಲಿ ಬಿಡು. ಈಗ ಸಭಿಕರೆಲ್ಲರೂ ಕೇಳಿರಿ, ದೂತನಾಗಿ ಬರುತ್ತಿರುವ ಕೃಷ್ಣನಿಗೆ ಸಭೆಯಲ್ಲಿ ಯಾರಾದರೂ ಎದ್ದು ನಿಂತು ಗೌರವಿಸಿದರೆ ಅವರನ್ನು ಕೂಡಲೇ ಸಭೆಯನ್ನು ಬಿಟ್ಟು ಎಚ್ಚರ. ಸಹೋದರ ದುಶ್ಯಾಸನ, ನಮ್ಮ ಸೇನಾಧಿಕಾರಿಗಳ ಪಟ್ಟಿಯನ್ನು ಸಿದ್ಧಪಡಿಸುವಂತೆ ಹೇಳಿದನಲ್ಲಿ ಸಿದ್ಧವಾಗಿರುವುದು.
ಅಗ್ರಜ! ಸಿದ್ಧವಾಗಿರುವುದು ಅಗ್ರಜ.
ಎಲ್ಲಿ ಅದನ್ನು ಕೊಡು. ಆ ಕೃಷ್ಣನು ಬಂದಾಗ.